ಗುಲ್ಬರ್ಗ ವಿಶ್ವವಿದ್ಯಾನಿಲಯದಲ್ಲಿ ಬಾಲಕಿಯರ ವಸತಿ ನಿಲಯಕ್ಕೆ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿನ ಪರಿಸ್ಥಿತಿ, ಮಕ್ಕಳಿಗೆ ಸರಿಯಾಗಿ ಊಟವನ್ನು ಸಮಯಕ್ಕೆ ಕೊಡೋದಿಲ್ಲ ಅಂತ ವಿದ್ಯಾರ್ಥಿಗಳು ಎಸ್ಪಿ ಎದುರುಗಡೆ ನೋವನ್ನು ಹಂಚಿಕೊಂಡಿದ್ದಾರೆ. ಇನ್ನು ವಾರ್ಡನ್ ಸರಿಯಾಗಿ ಮಕ್ಕಳಿಗೆ ಸಮಯಕ್ಕೆ ಸರಿಯಾಗಿ ಊಟ ನೀಡೋದಿಲ್ಲ, ಅವ್ರಿಗೆ ಮನಸ್ಸಿಗೆ ಬಂದ ಹಾಗೆ ಊಟವನ್ನು ಕೊಡ್ತಾರೆ, ಟೈಮಿಂಗ್ ಇರೋದಿಲ್ಲ ಅಂತ ಮಕ್ಕಳು ಎಸ್ಪಿ ಅವರಿಗೆ ತಿಳಿಸಿದ್ದಾರೆ. ಜಾನ್ ಆಂಟೋನಿ ಎಸ್ಪಿ ಅವರು ಅಲ್ಲಿನ ಊಟದ ವ್ಯವಸ್ಥೆಯನ್ನು ಪರಿಶೀಲನೆ ನಡೆಸಿದ್ದು, ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಇವರೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಮಲ್ಲಿಕಾರ್ಜುನ ಸಂಗೊಳಗಿ, NKS TV4, Kalaburagi.
ಯಾರಿಗೆ ಹೇಳಿದ್ರಿ ತಾವು?
ನಳ್ಳಿ ನಿಂದ್ರಿ.
ಬಾತ್ರೂಮ್ಸ್ ಬ್ಲಾಕ್ ಆಗ್ತಾ ಇದಾವೆ. ನಾವು ನೀರು ಸ್ನಾನ ಮಾಡೋಕ್ಕಾಗಲ್ಲ. ಏನಕ್ಕೆ? ಓ, ನೀರಲ್ಲಿ ಹೋಗೋದೇ ಇಲ್ಲ. ನಾನು ಇಂಜಿನಿಯರ್ ಸಾಹೇಬ್ರೆ.
ಅಲ್ಲ, ಅದೇನೋ ಆಗ್ತಾ ಇರ್ತದ ಸರ್, ಅದೆಲ್ಲ ನಾವು ಕ್ಲಿಯರ್ ಮಾಡಿಸ್ತಿರ್ತೇವೆ ಸರ್. ಅದು ರೆಗ್ಯುಲರ್ ಇದನ್ನೇ ಅದ ಸರ್.
ಅಲ್ಲ, ರೆಗ್ಯುಲರ್ ಯಾಕೆ? ಒಂದೇ ಪರ್ಮನೆಂಟ್ ಸೊಲ್ಯೂಷನ್ ಆಗೋದಿಲ್ವಾ?
ಪರ್ಮನೆಂಟ್ ಸೊಲ್ಯೂಷನ್ ಅಂದ್ರೆ ಡ್ರೈನೇಜ್ ಪೂರ ಎಲ್ಲ ಚೇಂಜ್ ಮಾಡಿಸಿ.
ಅವು ಶಾಂಪೂ ಚಿಟ್ಟಿ ಅವು ಬರ್ತಾವೆ ಸರ್. ಅವು ಆವಾಗವಾಗ ನಾವು ಕ್ಲೀನ್ ಮಾಡ್ತೇವೆ. ಶಾಂಪೂ ಚಿಟ್ಟಿ.
ಹಾ ಹಾ ಅವನು ಹಾಕ್ಬಾರ್ದು.
ಅವು ಹಾಕ್ತಾ, ಅವು ಕ್ಲೀನ್ ಮಾಡ್ತಾರೆ. ಅವು
ಶಾಂಪೂ.
ಅವು ಹಾಕ್ತಾ ಎಲ್ಲ ಮಾಡ್ತಾರೆ.
ಜಾಲಿ ಹಾಕಿದ್ರೆ ಒಳಗೆ ಹೋಗಲ್ಲ ಸರ್, ಜಾಲಿ ಹಾಕಿ.
ಇಲ್ಲ, ಜಾಲಿ ಒಂದು ಸ್ವಲ್ಪ ದಿನ ನಡೀತದೆ ಸರ್, ಮತ್ತೆ ಆಮೇಲೆ ಅದು ಬರ್ತದೆ.
It's not the answer.
Two assistant executive engineers.
ಹಾಂ ಹಾಂ
Resident engineer is equal to the executive engineer.
Okay.
ಹೌದು sir.
Is resident, is A AW.
Yes, assistant engineer. AWs.
ಹಾಂ ಹಾಂ ಹಾಂ
They have a different assignments. And ultimately, the whole thing is supervised.
Okay, but they are not executing the job.
ಮೊದಲು ಇಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ಸ್ ಇದ್ರು ಸರ್.
ಅಲ್ಲ, ಮೊದಲಿನ ಬಿಡಿ.
Junior engineers ಇದ್ರು sir.
I not asking that. ನಾವು ನನಗೆ ಅದೆಲ್ಲ Gentleman, I don't want No, ಹೇಳಕ್ ಹೋಗ್ಬೇಡಿ ನೀವು.
ಅಂದ್ರೆ ಸ್ಟಾಫನ್ನು ಇಲ್ಲ ಸರ್ ಇಲ್ಲಿ. ಎಂಟು ಮೇಸ್ತ್ರಿಗಳು.
ನಿಮ್ಗೆ ಎಲ್ಲಿ ಉಳಿಯೋದೆಲ್ಲಿ ತಾವು?
ಇಲ್ಲ, ನಾವು ಹೇಳೋದಲ್ಲ ಸರ್. ನಮ್ದು ಇದನ್ನ ಹೇಳ್ತಾ ಎಲ್ಲಿ?
ತಾವು ಉಳಿಯೋದೆಲ್ಲಿ? ಉಳ್ಕೊಂಡಿದ್ರಿ ಎಲ್ಲಿ ತಾವು?
ಇಲ್ಲ, ಈ ಗುಲ್ಬರ್ಗದಲ್ಲಿ.
ಅಲ್ಲಿ ಊರಲ್ಲಿ ಉಳ್ಕೊಂಡಿದ್ರಿ?
ಹೌದು ಸರ್.
ಓಕೆ, ಇಲ್ಲೇ ರೆಸಿಡೆಂಟ್ ಏನೇ ಕ್ಯಾಂಪಸ್ ಅಲ್ಲಿ ಏನಿಲ್ಲ?
ಇಲ್ಲ, ಇಲ್ಲ.
ಓಕೆ, ಹಾ, ಬಟ್ ಇದೆಲ್ಲ ಸಮಸ್ಯೆಗಳು ನೀವು ಬಂದು
ಇಲ್ಲ, ನಾವು ಮಾಡ್ತಿರ್ತೀವಿ ಸರ್ ಅವಾಗ ಅವಾಗ ಎಲ್ಲ. ಈಗೇನೋ ನೀರಿಂದೂ ಪ್ರಾಬ್ಲಮ್ ಇಲ್ಲ ಸರ್. ಎಲೆಕ್ಟ್ರಿಕಲ್ ನಾವೆಲ್ಲ youth festival ಅಂತ ಮಾಡಿ.
I think ಕಂಪಲ್ಸರಿ.
ಅಂತ ಕೇಳಿದ್ರಂದ್ರೆ ಡೆಫಿನೆಟ್ಲಿ they will
ಸಹಜ, ಅವ್ರಿಗೆ ಲೈಟ್ ಇಲ್ಲ ಅಂದ್ರೆ ವಿಸಿ ಮನೆ ಸಹಜ ಬರ್ತಾರೆ.
ಹೌದು.
ಫ್ಯಾನ್ ಅಂದ್ರೆ ವಿಸಿ ಮನೆ ಸಹಜ ಬರ್ತಾರೆ.
Because you are staying here only, you are accessible.
Comfortable ಮನೆ ಮಲಗಿರ್ತಾರೆ.
Moreover, I think ಇವರೆಲ್ಲ ಇಂಜಿನಿಯರ್ಸ್ ಅಂತ ಗೊತ್ತಾ ನಮ್ಮ ನಿಮಗೆ? This is the fact.
They know only VC.
Access, ಹೌದು. ಯಾಕಂದ್ರೆ VC ಇಲ್ಲೇ ಓಡಾಡ್ತಾರೆ, ದಿವಸ ಮಾತಾಡ್ತಾರೆ, ಏನು ಸುಖ ದುಃಖ ಕೇಳ್ತಾರೆ.
ಹಾ, ಇವ್ರು ಇಂಜಿನಿಯರ್ಸ್ ಅನ್ನೋದು ಗೊತ್ತೇ ಇಲ್ಲ ಅವ್ರಿಗೆ. ನೀವು ಬಂದು ಯಾಕೆ ಅಮ್ಮ, ಇವರೆಲ್ಲ ನಮ್ಮ ಮಕ್ಕಳಿದ್ದಂಗೆ.
ನಾವು ಲೇಡೀಸ್ ಹಾಸ್ಟೆಲ್ ಕಡೆ ಎಲ್ಲಿ ಇದು ಇಲ್ಲ, ನಾವೇನು ವಾರ್ಡನ್ ಇದ್ರೆ ಮಾತ್ರ ಬರ್ತೀವಿ ಸರ್ ನಾವು.
ನೋಡಿ.
ವಾರ್ಡನ್ ಸರ್.
ಅದು ಇರ್ಲಿ, ವಾರ್ಡನಿಗೆ ಹೇಳ್ಬೇಕು, ನಾನು ಬರ್ತಾ ಇದ್ದೀನಿ ಸ್ವಲ್ಪ.
ವಾರ್ಡನ್ ಇದ್ರೆ ಮಾತ್ರ ಅಷ್ಟೇ ಬರ್ತೀವಿ ಸರ್, ಇಲ್ಲಾಂದ್ರೆ ವಾರ್ಡನ್ ಇಲ್ಲ ಅಂದ್ರೆ ನಾವು ಬರೋಲ್ಲ.
ಆಯ್ತಪ್ಪ, ವಾರ್ಡನ್ಗೆ ಫೋನ್ ನಂಬರ್ ಇಲ್ವ ತಮಗೆ?
ವಾರ್ಡನ್ ಇದ್ದ
ವಾರ್ಡನಿಗೆ ಮಾತಾಡಿ, ಅಣ್ಣ ನಾನು ಬರ್ತಾ ಇದ್ದೀನಿ, ಅಪ್ಪ ನಾನು ಬರ್ತಾ ಇದ್ದೀನಿ, ಅಕ್ಕ ನಾನು ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವ್ರು ಬೇಡ ಅಂತ ಹೇಳ್ತಾರ?
ಇಲ್ಲ, ಅವ್ರು ಹಂಗೇನು
ಆಯ್ತಪ್ಪ, ಎಷ್ಟು ಸಮಯ ನೀವು ಬಂದಿದ್ರಿ ಇವ್ರ ಹತ್ರ?
ಇಲ್ಲ, ಇವ್ರ ಹತ್ರ ನಾವು ಹಂಗೇನು ಅವ್ರು ಏನು ಸಮಸ್ಯೆ ಇಲ್ಲ, ಅವ್ರು ಯಾವಾಗ ಹೇಳ್ತಾರ ಅವಾಗ ಬರ್ತೀವಿ ಸರ್ ನಾವು.
ಅಲ್ಲ, ಅವ್ರನ್ನ ಕರ್ಕೊಂಡು ಎಷ್ಟು ಸಮಯ ಬಂದ್ರಿ? ಬಂದಿರುವ ಮಾಡಿ ಎಲ್ಲ.
ಸಾಹೇಬರು ದೊಡ್ಡ.